ನಮ್ಮ sidlingu 2 ತಂಡದ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು. ಸಿನಿಮಾದ ಬಗ್ಗೆ ಹೇಳಬೇಕಂದ್ರೆ, ನಮ್ಮ ವಿಜಯ್ ಸರು, ನಾವು ಸಾಧಾರಣವಾಗಿ ಮಾತಾಡಬೇಕಾದ್ರೆ ಕೆಲವು ಇಂಗ್ಲೀಷ್ ಪದಗಳನ್ನು ಬಳಸ್ತೇವೆ. ಆದರೆ ನಮ್ಮ ವಿಜಯ್, ನಮ್ಮ ನಿರ್ದೇಶಕರು ಎಲ್ಲೂ ಇಂಗ್ಲೀಷ್ ಪದಗಳನ್ನೇ ಬಳಸದೆ, ನಾವು ಈ ಸಾಧಾರಣವಾಗಿ ಓಕೆ, ಬಾಯ್ ಅಂತ ಕೆಲವೊಂದು ಇಂಗ್ಲೀಷ್ ಪದಗಳನ್ನು ಯೂಸ್ ಮಾಡ್ತೇವೆ. ಆದರೆ ಅದಕ್ಕೆ ನಮ್ಮ ನಿರ್ದೇಶಕರು ಕ್ಷಮೆವಿರಲಿ, ಕ್ಷಮಿಸಿ ಅಂತ ಒಂದು ಅದ್ಭುತವಾದ ಕನ್ನಡದ ಪದಗಳನ್ನು ಬಳಸಿ ಈ ನಿರ್ದೇಶನ ಮಾಡಿದ್ದಾರೆ. ಅವರಿಗೆ, ವಿಜಯ್ ಸಾರಿಗೆ ನನ್ನ ಮತ್ತು ನನ್ನ ತಂಡದ ತುಂಬ ಧನ್ಯವಾದಗಳು. ನಾನು ಯೋಗಿ ಸರ್ ಮಾತಾಡಬೇಕಂದ್ರೆ, ಯೋಗಿ ಸರ್ ಒಂದು ನಮ್ಮ ಒಂದು ಮೂವಿಯ ಒಂದು ಸನ್ನಿವೇಶದಲ್ಲಿ ಒಂದು ಪ್ರಾರ್ಥನೆ ಒಂದು ಸನ್ನಿವೇಶ, ಯೋಗಿ ಸರ್ ಹೀಗೆ ಹೀಗೆ ಇದ್ದರು, ಪ್ರಾರ್ಥನೆ ಮಾಡ್ತಾ ಇದ್ರು. ಅದರೊಳಗೆ ಯೋಗಿ ಸರ್ ಕಣ್ಣೊಳಗೆ ನೀರು ಬರ್ತಾ ಇತ್ತು, ಕಣ್ಣಿನಲ್ಲಿ ನೀರು ಬರ್ತಾ ಇತ್ತು. ನಾನು ಹೇಳಿದೆ, ಸರ್, ಎಲ್ಲ ಸನ್ನಿವೇಶ ಮುಗಿದ ನಂತರ ನಾನು ಸಾರ್ ಹೋಗಿ ಕೇಳಿದೆ, ಸರ್, ನಿಮ್ಮಲ್ಲಿ ಗಂಗಾ ನೀರು ಹರಿತಲ್ಲ, ಆ ಥರ ಯಾಕೆ ಕಣ್ಣಲ್ಲಿ ನೀರು ಬರ್ತಂತ ಕೇಳಿದೆ. ಇಲ್ಲ, ನಾನು ಆ್ಯಕ್ಟಿಂಗಲ್ಲಿ ಮರೆತು ಹೋಗಿದ್ದೆ ಅಂತ ಹೇಳಿದ್ರು. ಇದೊಂದು ಯೋಗಿ ಸರ್. ನಾನು ಕನ್ನಡದ ಅಭಿಮಾನಿಗಳಿಗೆ ಹೇಳೋದಂದರೆ, ಇದು ಕನ್ನಡದ ಪದ ಪದಗಳಿಂದ ತುಂಬಿದ ಒಂದು ಸಿನಿಮಾ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬ ಕನ್ನಡಿ ಅಭಿಮಾನಿಗಳು ಈ ಸಿನಿಮಾವನ್ನು ನೋಡಿ ಆಶೀರ್ವಾದ ಮಾಡಬೇಕಂತ ನಾನು ಕೇಳ್ಕೊತೀನಿ. Thank you Vijay sir, thank
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.